ನಮಸ್ಕಾರ ಎಲ್ಲರಿಗೂ. ಪ್ರತಿದಿನ ತೆಂಗಿನಕಾಯಿ ಕಳಸ ಇಟ್ಟು ಮನೆಯಲ್ಲಿ ಪೂಜೆ ಮಾಡುವ ಪ್ರತಿಯೊಬ್ಬರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ. ನಾವು ತೆಂಗಿನಕಾಯಿ ಕಳಸನ ಯಾಕೆ ಇಡಬೇಕು, ಇಡೋದ್ರಿಂದ ಏನು ಪ್ರಯೋಜನ ಇದೆ, ತೆಂಗಿನಕಾಯಿ ಕಳಸ ಇಡೋದ್ರಿಂದ ಲಕ್ಷ್ಮಿನ ಯಾವ ಥರ ಆಹ್ವಾನ ಮಾಡ್ಕೊಳ್ಬೋದು ಮನೆಯಲ್ಲಿ, ಯಾವ ಉದ್ದೇಶಕ್ಕೋಸ್ಕರ ನಾವು ತೆಂಗಿನಕಾಯಿ ಕಳಸನ ಇಡ್ತೀವಿ ಅನ್ನೋದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ. ಹಾಗೆಯೇ ವಿಡಿಯೋ ಒಂಚೂರಾದರೂ ನಿಮ್ಗೆ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ದೇವ್ರ ಮನೇಲಿ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿಯ ಪೂಜಾ ಪಾತ್ರೆಗಳನ್ನ ಇಟ್ಕೊಂಡಿರ್ತಾರೆ. ಕೆಲವರು ಬೆಳ್ಳಿಯ ಪಾತ್ರೆಗಳನ್ನ ಇಟ್ಕೊಂಡಿರ್ತಾರೆ, ಇನ್ನು ಕೆಲವರು ಹಿತ್ತಾಳೆ ಪಾತ್ರೆ, ಇನ್ನು ಕೆಲವರು ತಾಮ್ರದ ಪಾತ್ರೆಗಳನ್ನ ಯೂಸ್ ಮಾಡ್ತಾರೆ. ಅದು ಶಕ್ತಿ ಅನುಸಾರ ಅವರಿಗೆ ಯಾವುದು ಇಷ್ಟ ಆಗುತ್ತೋ, ಆಮೇಲೆ ಯಾವುದು ತಗೊಳ್ಬೇಕು ಅಂತ ಆಸೆ ಇರುತ್ತೋ ಆ ಥರ ಪಾತ್ರೆಗಳನ್ನ ಯೂಸ್ ಮಾಡ್ತಾರೆ. ನಮ್ಮ ಮನೇಲಿ ಬೆಳ್ಳಿ, ಹಿತ್ತಾಳೆ, ತಾಮ್ರ ಮೂರು ರೀತಿಯ ಪಾತ್ರೆಗಳನ್ನ ನಾನು ಇಟ್ಕೊಂಡಿದ್ದೀನಿ. ತೊಳೆದ ತಕ್ಷಣ ನಾವು ಬೆಳ್ಳಿ ಪಾತ್ರೆ ಆಗಲಿ, ಹಿತ್ತಾಳೆದಾಗಲಿ, ತಾಮ್ರದ್ದಾಗಲಿ ಅದು ಪಳಪಳ ಅಂತ ಹೊಳಿಬೇಕು, ತುಂಬ ದಿನ ಕಪ್ಪಾಗದೇ ಇರೋ ರೀತಿ ನಾವು ಯಾವ ಥರ ಇಟ್ಕೊಳ್ಳೋದು ಅಂದರೆ ಸಬೀನ ಮತ್ತು ಕೋಲ್ಗೇಟ್ ಪೌಡರ್ನ ಹಾಕಿ ನಾವು ನೀಟಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ವಾಶ್ ಮಾಡಿದ ತಕ್ಷಣವೇ ಮೊದಲು ಮಾಡೋ ಕೆಲಸ ಒಂದು ಕಾಟನ್ ಬಟ್ಟೆ ಅಥವಾ ಕಾಟನ್ದು ಟವಲ್ಲು ದೇವ್ರ ಮನೆಗೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡಿದ್ರೆ ತುಂಬ ಒಳ್ಳೆಯದು. ಇದನ್ನು ನೀಟಾಗಿ ಒರೆಸ್ಕೊಳ್ಬೇಕಾಗತ್ತೆ. ಒಂದು ಚೂರು, ಒಂದೇ ಒಂದು ಡ್ರಾಪು ನೀರು ಇಲ್ಲದೆ ಇರೋ ರೀತಿ ಒರೆಸಿ ಇಟ್ಕೊಂಡ್ರೆ ಒಂದೇ ಒಂದು ಚೂರು ಕಪ್ಪಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲಿ ನಾನು ಹಿತ್ತಾಳೆ ಪ್ಲೇಟಿಗೆ ಅಕ್ಕಿನ ಹಾಕಿಟ್ಟು ದೇವ್ರ ವಿಗ್ರಹಗಳನ್ನೆಲ್ಲ ನಾನು ತೊಳೆಯೋದಕ್ಕೆ ಸೊ ಇದನ್ನು ಯೂಸ್ ಮಾಡ್ಕೊಳ್ತೀನಿ. ಟೂತ್ ಬ್ರಷ್ನ, ಟೂತ್ ಪೌಡರ್ನ ಯೂಸ್ ಮಾಡಿಕೊಂಡು ತೊಳ್ಕೊಳ್ತೀನಿ. ತೊಳೆದಿದ ತಕ್ಷಣವೇ ಅದನ್ನು ಕೂಡ ನೀಟಾಗಿ ಒರೆಸಿದ್ದು ಆದಮೇಲೆ ಗಂಧ ಮತ್ತು ಕುಂಕುಮವನ್ನು ಇಟ್ಟು ದೇವ್ರ ಮನೆಗೆ ವಿಗ್ರಹಗಳು, ಪುಟ್ಟ ಪುಟ್ಟದು ವಿಗ್ರಹಗಳನ್ನ ಇಟ್ಕೊಂಡಿದ್ದೀನಿ. ಸೊ ನಾವು ಯಾರೇ ಪೂಜೆ ಮಾಡುವಾಗ್ಲೂ ಅಷ್ಟೇ ವಿಗ್ರಹಗಳು ಒಂದು ಮುಷ್ಟಿ ಒಳಗಡೆ ಇರಬೇಕು. ನೀವು ಯಾವ ದೇವರನ್ನ ವಿಗ್ರಹ ಕೂಡ ಆದ್ರೂ ಇಟ್ಕೊಳ್ಬೋದು. ಹಾಗೆಯೇ ನೆಲದಲ್ಲಿ ಇಡಬಾರ್ದು ಯಾವುದೇ ಕಾರಣಕ್ಕೂ. ಪುಟ್ಟು ವಿಗ್ರಹ ಆಗಲಿ ದೊಡ್ಡದ ವಿಗ್ರಹ ಆಗಲಿ ದೇವ್ರ ಮನೇಲಿ ಇಡೋವಂಥ ವಿಗ್ರಹಗಳನ್ನ ಅಕ್ಕಿ ಒಳಗಡೆ ಇಟ್ಟರೆ ತುಂಬಾ ಒಳ್ಳೆಯದು. ಒಂದು ಪ್ಲೇಟಲ್ಲಿ ಹಾಕಿಟ್ಟು ಈ ಥರ ಅಕ್ಕಿ ಒಳಗಡೆ ಇಟ್ಟರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ದೇವ್ರಿಗೆ ನಾವು ಅಲಂಕಾರ ಮಾಡಿದಷ್ಟು ಲಕ್ಷ್ಮಿ ಖುಷಿಯಾಗಿ ಮನೇಲಿ ನೆಲೆಸೋದಕ್ಕೆ ಇಷ್ಟಪಡ್ತಾರೆ. ತೆಂಗಿನಕಾಯಿ ಕಳಸ ಇಡ್ತಿದ್ದೀವಿ ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಳಸನ ಇಡ್ತಾರೆ. ನಮ್ಮನೇಲಿ ನಾನು ತಾವ್ರೆ ಬಟ್ಲೊಳಗೆ ಅಕ್ಕಿನ ತುಂಬಿಸಿ ಅದ್ರ ಮೇಲ್ಗಡೆ ಬೆಳ್ಳಿ ಚೊಂಬನ ಇಟ್ಟು ಅದರಲ್ಲಿ ತೆಂಗಿನಕಾಯಿ ಇಟ್ಟು ಕಳಸನ ಪೂಜಿಸ್ತೀನಿ. ಒಬ್ಬೊಬ್ಬರು ಮನೆ ದೇವ್ರ ಹೆಸರಲ್ಲಿ ಕಳಸನ ಇಡ್ತಾರೆ. ನಮ್ಮ ಮನೇಲಿ ನಾನು ಲಕ್ಷ್ಮಿ, ಸಾಕ್ಷಾತ್ ಮಹಾಲಕ್ಷ್ಮಿಯ ಹೆಸರು ಹೇಳ್ಕೊಂಡು ಕಳಸನ ಇಡ್ತೀನಿ. ಯಾಕೆಂದರೆ ನಮ್ಮ ಮನೆ ದೇವರು ಲಕ್ಷ್ಮೀ ದೇವಿನೇ ಆಗಿರೋದ್ರಿಂದ ಲಕ್ಷ್ಮಿಯ ಹೆಸರು ಹೇಳ್ಕೊಂಡು ಕಳಸನ ಇಡ್ತೀನಿ, ತೆಂಗಿನಕಾಯಿ ಕಳಸನ. ಸೊ ಈ ಕಳಸಕ್ಕೆ ಬರೀ ಕಳಸನ ಯಾವತ್ತೂ ಇಡಬಾರ್ದು, ಅಕ್ಕಿ ಒಳಗಡೆನೆ ಕಳಸನ ಇಡಬೇಕಾಗತ್ತೆ ನಾವು. ಇದಕ್ಕೆ ಅಕ್ಕಿ ತುಂಬಿಸಿದ್ದಾದ್ಮೇಲೆ 5 ರೂಪಾಯಿ ಕಾಯಿನು, ಗೋಲ್ಡ್ ಕಲರ್ ಕಾಯಿನ್ ಬರುತ್ತಲ್ವ, ಅದನ್ನು ಇಟ್ಕೊಳ್ಬೇಕು. ಪೂರ್ಣಫಲನ ಮರೀದೇ ಇಡಿ. ಪೂರ್ಣಫಲ ಇಡೋದ್ರಿಂದ ಲಕ್ಷ್ಮಿ ಸಂತೃಪ್ತಿಯಾಗಿ ಮನೆಯಲ್ಲಿ ನೆಲೆಸ್ತಾರಂತೆ. ಸೊ ಹಾಗಾಗಿ 2 ಪೂರ್ಣ ಫಲನ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಅರಿಶಿಣ ಕುಂಕುಮ, ಅಕ್ಕಿ ಒಳಗಡೆ ಅರಿಶಿಣ ಕುಂಕುಮ, ಜವೇದ ಪೌಡರ್ ಇದನ್ನೆಲ್ಲ ಹಾಕಿ ನಾವು ತೆಂಗಿನಕಾಯಿ ಕಳಸನ ಇಡಬೇಕಾಗತ್ತೆ. ಪ್ಲೇಟ್ ಮೇಲಾಗಿರಲಿ ಬರೀ ನೆಲದಲ್ಲಾಗಿರಲಿ ಲಕ್ಷ್ಮಿ ಕಳಸನ ಕೂರಿಸ್ಬಾರ್ದು, ಅದು ನಮಗೆ ಶ್ರೇಷ್ಠ ಅಲ್ಲ. ಸೊ ಹಾಗಾಗಿ ಒಂದು ಚಿಕ್ಕದು, ನಿಮ್ಮ ಹತ್ರ ಬೆಳ್ಳಿ ಇಲ್ಲ ಅಂದರೆ ತಾವ್ರೆದು, ಹಿತ್ತಾಳೆದಾಗಿರ್ಬೋದು, ತಾಮ್ರದ್ದು ಇದೆಲ್ಲ ಸಿಗುತ್ತೆ, ಇದನ್ನೇ ಬೇಕಾದರೆ ಇಟ್ಕೊಳ್ಬೋದು. ಸೊ ನಾನಿಲ್ಲಿ ಬೆಳ್ಳಿ ಚೊಂಬಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಬೆಳ್ಳಿ ಚೊಂಬನ ಇಟ್ಕೊಂಡಾದ್ಮೇಲೆ ಅದರೊಳಗಡೆ 5 ರೂಪಾಯಿ ಕಾಯಿನು 1 ರೂಪಾಯಿ ಕಾಯಿನು ಇದನ್ನ ಇಡಬೇಕು. ಕಳಸಕ್ಕೆ ಸಂಕಲ್ಪ ಮಾಡಿ, ಲಕ್ಷ್ಮಿ ಆಗಿರಲಿ ನಿಮ್ಮ ಮನೆ ದೇವ್ರ ಕಳಸ ಆಗಿರಲಿ, ಈ ಸಂಕಲ್ಪ ಮಾಡಿ ಅರಿಶಿನ ಕುಂಕುಮ ಜವೇದ್ ಪೌಡರ್ನ ಹಾಕಿ ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ಇದಾದಮೇಲೆ ನಾವು ಒಂದು ಇದನ್ನ ಕಟ್ಟಬೇಕು. ನಿಮ್ಮ ಹತ್ರ ಮಾಂಗಲ್ಯ ಇದ್ದರೆ ಮಾಂಗಲ್ಯನ ಕಟ್ಬೋದು ಚೊಂಬಿನ ಕಂಠಕ್ಕೆ. ನನ್ನ ಹತ್ರ ಮಾಂಗಲ್ಯ, ಕರಿಮಣಿ, ಅವಳ ಎಲ್ಲ ಪೋಣಿಸಿರೋವಂಥ ಮಾಂಗಲ್ಯ ಇದೆ, ಹಾಗಾಗಿ ಕಟ್ಟಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದ್ರೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ನೀವು ಇದು ಅರಿಶಿಣ ಕೊಂಬು ಬರುತ್ತಲ್ವ, ಅದನ್ನು ನೋಡಿ ಅರಿಶಿಣ ಕೊಂಬನ್ನ ತೊಗೊಂಡು ಬಂದು ಅರಿಶಿಣ ಕೊಂಬಿಗೆ ಅರಿಶಿಣ ಕುಂಕುಮ ದಾರ ಹಾಕಿ ಕಟ್ಟೋದ್ರಿಂದ ಲಕ್ಷ್ಮಿಗೆ ಮಾಂಗಲ್ಯ ಧಾರಣೆ ಮಾಡೇನೆ ನಾವು ಲಕ್ಷ್ಮಿನ ಮನೆಯಲ್ಲೇ ಕೂರಿಸ್ಬೇಕು. ಸೊ ಹಾಗಾಗಿ ಇಡಬೇಕು. ಆಮೇಲೆ ನೆಕ್ಸ್ಟು ವೀಳ್ಯದೆಲೆ, ಕೆಲವರು 3 ಇಡ್ತಾರೆ, ಇನ್ನು ಕೆಲವರು 5 ಇಡ್ತಾರೆ. ನಾನು ಯಾವಾಗಲೂ ಹೇಳೋದಷ್ಟೇ 6. ಲಕ್ಷ್ಮಿಯ ಸಂಕೇತ 6 ಆಗಿರೋದ್ರಿಂದ ಶುಕ್ರ ಸಂಕೇತವಾಗಿ 6 ವೀಳ್ಯದೆಲೆನ ಇಟ್ಟರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನು ಪ್ರತಿ ಸತಿ ವಿಡಿಯೋ ಮಾಡಿದಾಗಲೂ ಹೇಳ್ತಾ ಇರ್ತೀನಿ, 6 ವೀಳ್ಯದೆಲೆನ ಕಳಸದ ಕೆಳಗಡೆ ಇಟ್ಟು ಪೂಜೆ ಮಾಡಿದ್ರೆ ಲಕ್ಷ್ಮಿ ಆಹ್ವಾನ ಮಾಡೋದಕ್ಕೆ ಈಸಿ ಆಗುತ್ತೆ. ವೀಳ್ಯದೆಲೆ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ಕಳಸನ ಇವಾಗ ತೆಂಗಿನಕಾಯಿ ಇಡಬೇಕು. ತೆಂಗಿನಕಾಯಿ ಇಡೋದಕ್ಕೆ ಗಂಧವನ್ನು ಹಚ್ಚಬೇಕು ಮೊದಲು ನೀಟಾಗಿ ಜುಟ್ಟಿಗೆ ಮತ್ತು ಇದಕ್ಕೆಲ್ಲ ಒಂದು ಸೈಡು. ಸಾಧ್ಯವಾದರೆ ಫುಲ್ಲು ನೀವು ಅರಿಶಿನ ಹಚ್ಬೋದು, ಇಲ್ಲ ಅಂದವರು ಸ್ವಲ್ಪ ಅರಿಶಿನ ಮತ್ತು ಗಂಧವನ್ನು ಇಟ್ಟು ಅಗಲವಾಗಿ ಕುಂಕುಮನ ಇಟ್ಟು ರೆಡಿ ಮಾಡ್ಕೊಳ್ಬೇಕು. ತೆಂಗಿನಕಾಯಿಯಲ್ಲಿ ನೀರಿರಬೇಕು, ಆಮೇಲೆ ಒಂಚೂರು ಬಿರುಕು ಬಿಟ್ಟಿರಬಾರ್ದು. ಆ ಥರ ತೆಂಗಿನಕಾಯಿನ ನೋಡಿ ತಗೊಂಡು ಇಡಬೇಕಾಗತ್ತೆ. ತೆಂಗಿನಕಾಯಿ ಕಲ್ಪವೃಕ್ಷ ಅಂತಲೂ ಹೇಳ್ತಾರೆ, ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಅದನ್ನು ತೆಂಗಿನಕಾಯಿನ ಇಟ್ಟಿದ್ದಾದಮೇಲೆ ತುಂಬ ಜನ ಕೇಳ್ತಾ ಇರ್ತೀರಾ, ಲಕ್ಷ್ಮಿ ಮುಖವಾಡನ ಮನೆಯಲ್ಲಿ ಪ್ರತಿದಿನ ಯೂಸ್ ಮಾಡ್ಬೋದಾ ಅಂತ. ನಾನು ಸುಮಾರು 10 ವರ್ಷಗಳಿಂದ ಲಕ್ಷ್ಮಿ ಮುಖವಾಡನ ಇಟ್ಟು ಪೂಜೆ ಮಾಡ್ತೀನಿ. ಈ ಪುಟ್ಟು ಮೂಗಿಗೆ ಮೂಗು ಚುಚ್ಚೋದಕ್ಕಾಗಿಲ್ಲ ಅಂತ ನೋಡಿ ಎರಡೂ ಕಡೆ ಒಂದು ಸ್ಟೋನ್ ಇರೋ ಅಂತ ಹಣೆಬಟ್ಟು ಸ್ಟಿಕ್ಕರ್ನ ಇಟ್ಟಿದ್ದೀನಿ. ತುಂಬ ಕ್ಯೂಟಾಗಿದೆ. ಹಾಗೆಯೇ ಸ್ವಲ್ಪ ಅಲಂಕಾರ ಮಾಡ್ಕೊಳ್ಬೇಕು, ಓಲೆ ಜುಮ್ಕಿ ಆಗಿರ್ಬೋದು, ಹಿಂದೆ ಕಟ್ಟೋದಕ್ಕೆ ದಾರನೂ ಕೂಡ ಈ ಥರ ಕಟ್ಕೊಂಡಿದ್ದೀನಿ. ಪ್ರತಿದಿನ ಇರುತ್ತೆ ನಮ್ಮ ಮನೇಲಿ ಇದೇ ಥರ. ಸೊ ಈ ತೆಂಗಿನಕಾಯಿ ಕಳಸ ಮತ್ತು ಲಕ್ಷ್ಮಿ ಮುಖವಾಡ ಎರಡು ಜುಟ್ಟಿಗೆ ಸೇರಿಸಿ ಮೇಲ್ಗಡೆಯಿಂದ ಬಳೆನೇ ಇಡ್ತೀನಿ. ಬಳೆ ಬಗ್ಗೆ ಕೇಳ್ತಾ ಇರ್ತೀರಾ, ಬಳೆ ಇಡೋದು ಆ್ಯಕ್ಚುಲಿ ಇದು ಮುಖವಾಡ ಮುಂದೆ ಜಗ್ಗದೇ ಇರಲಿ, ಮುಂದೆ ಈ ಥರ ಬಗ್ದಂಗೆ ಆಗುತ್ತಲ್ವ, ಅದಕ್ಕೋಸ್ಕರ ಮೇಲ್ಗಡೆಯಿಂದ ಈ ಥರ ಹಾಕ್ತೀನಿ. ಟೈಟಾಗಿ ಕಟ್ಟಿ ಇದನ್ನು ಇಟ್ಕೊಂಡು ಎಲ್ಲ ರೆಡಿ ಮಾಡಿ ಆದಮೇಲೆ ನಾವು ಅಕ್ಷತೆನ ತಲೆ ಮೇಲೆ ಹಾಕಿ ಲಕ್ಷ್ಮಿಗೆ ಸಂಕಲ್ಪ ಮಾಡಿ ನಾವು ಬೇಡ್ಕೊಳ್ಬೇಕು. ಆಗ ಇದು ನಮ್ಮನೇಲಿ ಪ್ರತಿದಿನ ಇರುತ್ತೆ ಫ್ರೆಂಡ್ಸ್. ಇದನ್ನು ನಾನು ತುಂಬ ತುಂಬ ಜನಕ್ಕೆ ಡೌಟ್ ಇದೆ, ಏನಾದರೂ ಆಗ್ಬಿಡುತ್ತೇನೋ ಲಕ್ಷ್ಮಿ ಮುಖವಾಡ ಇಟ್ಟರೆ, ನಾವು ನಡೆಸ್ಕೊಂಡು ಬಂದಿಲ್ಲ, ಪದ್ಧತಿ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಬಟ್ ನಮ್ಮ ಮನೇಲಿ, ನಮ್ಮ ಅತ್ತೆ ಮನೇಲೂ ಏನು ಪದ್ಧತಿ ಇರಲಿಲ್ಲ. ನಾನು ಇದನ್ನು ಸುಮಾರು ಹೇಳಿದ್ನಲ್ಲ, 2014ನೇ ಇಸ್ವಿಯಿಂದ ನಾನು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ನಂಗೆ ತುಂಬ ಒಳ್ಳೆಯದಾಗಿದೆ ಲಕ್ಷ್ಮಿ ಮುಖವಾಡ ಇಟ್ಟು ಪೂಜೆ ಮಾಡಿದಾಗ್ಲಿಂದನೂ. ಸೊ ಹಾಗಾಗಿ ನೋಡೋದಕ್ಕೆ ಒಂದು ಸಖತ್ ಖುಷಿ ಆಗತ್ತೆ. ಅಲ್ಲ, ಯಾವಾಗ್ಲೂ ದೇವ್ರ ಮನೆ ಕಡೆ ತಿರುಗಿದಾಗ ಆ ಲಕ್ಷ್ಮಿ ಸಾಕ್ಷಾತ್ ಮಹಾಲಕ್ಷ್ಮಿ ಎದ್ದು ಬರ್ತಾ ಇದ್ದಾರೇನೋ ಅನ್ನೋ ಥರ ಫೀಲ್ ಆಗುತ್ತೆ. ನಮ್ಮನೆ ದೇವ್ರ ಮನೆ ನೋಡೋದಕ್ಕೆ ಒಂಥರ ಸಖತ್ ಖುಷಿ. ಏನೇ ನೋವಿದ್ರೂ ದೇವ್ರ ಮನೇಲಿ 10 ನಿಮಿಷ ಕೂತ್ರೆ ಸಾಕು, ನನ್ನೆಲ್ಲ ನೋವುಗಳನ್ನು ಮರ್ತೋಗ್ಬಿಡುತ್ತೆ. ಸೊ ಅಷ್ಟು ಖುಷಿಯಿಂದ ನಾನು ಯಾವಾಗಲೂ ಅಷ್ಟೇ ತುಂಬ ಫ್ರೀ ಇದ್ದಾಗ ಫ್ರೀ ಮಾಡಿಕೊಂಡೇ ಪೂಜೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಹಾಗೆಯೇ ಒಂದು ಲಕ್ಷ್ಮಿಗೆ ಅಂತಲೇ ಒಂದು ಪುಟ್ಟದು ಆಹಾರ ಆಗಿರ್ಬೋದು, ಕಿವಿ ಓಲೆ ಆಗಿರ್ಬೋದು, ಇದೆಲ್ಲದನ್ನು ಹಾಕಿ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮುಂದೆಗಡೆ ಎಲ್ಲ ವಿಗ್ರಹಗಳನ್ನೂ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿ ಇದನ್ನು ಜೋಡಿಸ್ಕೊಳ್ತೀನಿ. ಮುಖವಾಡನೇ ಇಟ್ಟು ಪೂಜೆ ಮಾಡಬೇಕು ಅನ್ನೋದೇನಿಲ್ಲ, ಸಾಧ್ಯವಾದರೆ ಇಡ್ಬೋದು, ಇಲ್ಲಾಂದರೆ ಬರೀ ತೆಂಗಿನಕಾಯಿ ಕಳಸನ ಇಟ್ಟು ಪೂಜೆ ಮಾಡ್ಬೋದು. ಕಲ್ಪವೃಕ್ಷ ಅಂತಲೂ ಕರೀತಾರೆ ತೆಂಗಿನ ಮರನ. ತೆಂಗಿನಕಾಯಿ ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತಾರೆ. ಲಕ್ಷ್ಮಿ ಸದಾಕಾಲ ಅಭಿವೃದ್ಧಿ ಆಗಬೇಕು, ಮನೆ ಸದಾಕಾಲ ಮನೆಯಲ್ಲಿ ನೆಲೆಸಬೇಕು ಅಂದರೆ ತೆಂಗಿನಕಾಯಿನ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಪೂರ್ಣಫಲ ಇಡೋದನ್ನ ಮರಿಬೇಡಿ. ಅದೇನು ಒಂದ್ಸತಿ ತಂದಿಟ್ಕೊಂಡ್ರೆ ಸಾಕು, ತುಂಬ ದಿನಗಳ ಕಾಲ ಕಳಸದೊಳಗಡೆ ಇಟ್ಟು ಪೂಜೆ ಮಾಡ್ಕೊಳ್ಬೋದು. ತೆಂಗಿನಕಾಯಿ ಕಳಸ ಇಟ್ಟು ಪೂಜೆ ಮಾಡೋದ್ರಿಂದ ಮನೆ ಅಭಿವೃದ್ಧಿ ಆಗತ್ತೆ ಅಂತಾರೆ. ಸೊ ಹಾಗಾಗಿ ಈ ತೆಂಗಿನಕಾಯಿ ಕಳಸ ಇಡಬೇಕು ಅಂತ ಇರೋರು ಮುಂದೆ ಇಟ್ಟು, ಇನ್ನೇನು ಹೊಸ ವರ್ಷ ಬರ್ತಾ ಇದೆಯಲ್ಲ, ನೀವು ಕೂಡ ಮನೆಯಲ್ಲಿ ತೆಂಗಿನಕಾಯಿ ಕಳಸ ಇಟ್ಟು ಪೂಜೆ ಮಾಡ್ಬೋದು. ಭಕ್ತಿ ಒಂದಿರಬೇಕು, ಶ್ರದ್ಧೆ ಇರಬೇಕು, ಮಡಿಯಿಂದ ಮಾಡಿದ್ರೆ ಅಷ್ಟೇ ಸಾಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ.